ನಾನು ನನ್ನ ಸೋ ಮೆನಿ ಥಿಂಗ್ಸ್ ಅಂತ ನನ್ನೊಂದು ಸ್ಟ್ಯಾಂಡಪ್ ಶೋ ಟೂರ್ ಮಾಡ್ತಾ ಇದ್ದೆ. ಹೋದ ಇಡೀ ವರ್ಷ ನಾನು ಮಾಡಿದ್ದು ಒಂದೇ ಕೆಲಸ, ಈ ಈ ಶೋದು ಟೂರು. ಅಂದರೆ ಹತ್ತು I travel to fourteen countries with this one show. ಹದಿನಾಲ್ಕು ದೇಶ ಓಡಾಡಿದ್ದೀನಿ. U S alone twenty eight cities I covered with this one show. So it's a very massive, prolific stand up tour. So ಅದು ದೇಶದ ಆಚೆ ಇದ್ದಾಗ ದೇಶದ್ದೊಂದು ಸ್ವಲ್ಪ ಮೇಲೆ ಪ್ರೀತಿ ಜಾಸ್ತಿನೇ ಬರುತ್ತೆ. ಅಂದರೆ ಓ ಮೈ ಇಂಡಿಯಾ, ಇದೇನೋ ಕ ದೇಶನ ಇದು, ಅಮೇರಿಕ ಎಷ್ಟೇ ಸ್ವಚ್ಛವಾಗಿದೆ ಇದೊಂದು ಕಂಟ್ರಿನ ಅಂದರೆ ಅದು ನಮ್ಮ ಸೈಕಾಲಜಿ ಹಾಗಿದೆ. ನಾವು ಬೇರೆ ದೇಶದಲ್ಲಿ at least the way most of us have been raised, ನಾವು ಯಾವಾಗಲೂ ನಮ್ಮ ತಲೆಯಲ್ಲಿ ಜಸ್ಟಿಫೈ ಮಾಡ್ತಾ ಇರ್ತೀವಿ, ಯಾಕೆ ನಮ್ಮ ದೇಶನೇ ಬೆಟರ್. ಆಮ್ಸ್ಟರ್ಡ್ಯಾಮ್ ಎಷ್ಟೇ ಸ್ವಚ್ಛವಾಗಿದ್ದರು ನಮ್ಮ ಥರ, ನಮ್ಮ ತನ, ನಮ್ಮ ಜನ, ನಮ್ಮ ಸಂಸ್ಕೃತಿ ನಮ್ಮ ಥರ ಇಲ್ಲ ಅನ್ನೋದು. ಸೊ ಅದು ಸ್ವಲ್ಪ ಹೈಟಂಡೇ ಆಗಿತ್ತು ನಾನು ಅಲ್ಲಿ ಇರು ಇರುವಾಗ. ಜೂನ್ ಜುಲೈಗೆ ನಾನು ವಾಪಸ್ ಬಂದೆ to the country, and Indian Independence Day was a month away. And ಆ ಟೈಮ್ಗೆ ಇಲ್ಲಿ ಬಂದಾಗ, ಇನ್ಫ್ಯಾಕ್ಟ್ ಯು ಎಸ್ ಅಲ್ಲಿ ಇದ್ದಾಗಲೂ ಈ ಭಾಷೆ ವಿಚಾರದ ತುಂಬ ಯುನೋ ಡಿಬೇಟ್ಗಳು ನಡೀತಾ ಇತ್ತು. ನಾನು ಯು ಎಸ್ ಅಲ್ಲಿ ಇದ್ದಾಗಲೇ ಸೋನು ನಿಗಮ್ ಅವ್ರದ್ದು ಆ ಕಾಂಟ್ರವರ್ಸಿ ಆಗಿತ್ತು. ಆಮೇಲೆ ಆಮೇಲೆ ಯುನೋ ಮಹಾರಾಷ್ಟ್ರದಲ್ಲೂ ಲ್ಯಾಂಗ್ವೇಜ್ ಕಾಂಟ್ರವರ್ಸಿ ಆಗಿತ್ತು. ಸೊ ಒಂಥರ it was very top of the mind recall ನನಗೆ. ಆವಾಗ ಕೂತ್ಕೊಂಡು I think on some flight I felt you know there was ಮಿಲೆ ಸುರ್ ಮೇರಾ ತುಮ್ಹಾರ. ನಾವು ಚಿಕ್ಕ ವಯಸ್ಸಲ್ಲಿ ಎವ್ರಿ ಡೇ ನೋಡಿದ್ದೀವಿ ಆ ಹಾಡನ್ನ, ಪ್ರತಿದಿನ ಆ ಹಾಡು ಬರೋದು. ಆ್ಯಂಡ್ ಒಂಥರ ಇಡೀ ಫ್ಯಾಮ್ಲಿ ಅದು ದಿನ ಬಂದರೂ ಅದನ್ನು ನಿಂತ್ಕೊಂಡು ನೋಡೋದು, ದಿನ ಬಂದರೂ ನೋಡೋದು. ಅದನ್ನು ನೋಡಿ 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 ಒಂಥರ ಹೇಗಾಗಿತ್ತಂದರೆ ನನಗಂತೂ, ಆ್ಯಂಡ್ ನನಗೆ ಗೊತ್ತಿದೆ lot of my friends also, ಆ ಹಾಡು ಒಂಥರ ಪಾಠವಾಗಿತ್ತು ನಮಗೆ. It was we had knew we knew it by heart. So ನಮ್ಮ ಮನೇಲಂತೂ ನನಗದು ಇಡೀ ಹಾಡು. ಆ್ಯಂಡ್ ಆ ಹಾಡು ಬಗ್ಗೆ ಯೋಚನೆ ಮಾಡಿದಾಗ ನನಗನ್ನಿಸ್ತು, ಹೇಗೆ ಅಲ್ಲ ನನಗೆ ಈ ಎಲ್ಲ ಭಾಷೆಗಳು ಮಾತಾಡೋಕ್ಕೆ ಬರದೇ ಇದ್ದರೂ ಆ ಒಂದು ಹಾಡಿಂದ ನನಗೆ ಪ್ರತಿ ಇಂಡಿಯನ್ ಲ್ಯಾಂಗ್ವೇಜ್ದು ಎರಡು ಸಾಲು ಬರುತ್ತೆ. ಕಾಶ್ಮೀರಿ ಮಾತಾಡಲ್ಲ ಆದ್ರೆ ನಂಗೆ ಬರುತ್ತೆ. ಆಯ್ ತರಜ್ ತೈ ನ್ಯಾಯ್ ತರಜ್ ಇಕ ಬುಟು ಬನಿಯೇ ಸಾಯ್ ತರಜ್, ಇದು ನನಗೆ ಗೊತ್ತಿದೆ. ಆ್ಯಂಡ್ ಅದರ ಅರ್ಥನೂ ಗೊತ್ತಿದೆ, ಯಾಕಂದರೆ ಪಂಡಿತ್ ಭೀಮ್ಸೇನ್ ಜೋಶಿ ಅವರು ಸ್ಟಾರ್ಟಿಂಗಲ್ಲೇ ಹೇಳಿದ್ದಾರೆ ಮಿಲೆ ಸುರ್ ಮೇರಾ ತುಮಾರ. ಸೊ ಪ್ರತಿ ಲೈನ್ ಮೀನಿಂಗ್ ಇದೆ ಅಂತನೂ ಅರ್ಥ ಆಗಿತ್ತು. ಸೊ ಅರ್ಥ ಆಗ್ತಿಲ್ಲ ಅನ್ನೋ ಪ್ರಶ್ನೆನೇ ಇಲ್ಲ. ಬಟ್ ಈಗ and every line we so many languages. ನಾನು ಅನ್ಕೊಳ್ತಾ ಇದ್ದೆ, ಈಗ ನಾನು ಒರಿಸ್ಸಾಗ ಹೋದರೆ ಅಲ್ಲಿ ಒರಿಸ್ಸಾಗ ಹೋಗಿ ಯಾರಾದರೂ ಇಲ್ಲ ಒಡಿಯಾದಲ್ಲೇ ಮಾತಾಡಬೇಕು ನೀವು ಅಂದರೆ ನಾನಂತೂ I will start singing ತಮಾರ್ ಮಾರ ಶರರ ಮಿಳನ ಸೃಷ್ಟಿ ಕರೆ ಚಾಲ ಚಾತಾನ. ಇನ್ನೊಂದು ಏನು ಹೇಳ್ತಾನೆ, you have to continue the song. माझ्या तुमच्या जुळता तारा मधुर सुरांच्या बरसती धारा सुर की नदी. You have you have to play antakshari, you can't fight with me ನಾವು. ನಂಗೆ ಎರಡು ಸಾಲ ಬರುತ್ತೆ ನಿಮ್ಮ ಲ್ಯಾಂಗ್ವೇಜ್ ಇದ್ದು. ಆ್ಯಂಡ್ I thought ಅದೇ ಥರ ಒಂದು ಹಾಡನ್ನು ಈಗ ಮಾಡಬೇಕಂದ್ರೆ ಅದು ಎಷ್ಟು ಕಾಂಟ್ರವರ್ಷಲ್ ಆಗಿರಲ್ಲ, ಎಷ್ಟು ಥರದ್ದು ವಾದ ವಿವಾದ ಡಿಬೇಟ್, ಅದು ಸ್ಟಾರ್ಟೇ ಆಗಲ್ಲ, ಹಾಡು ಸ್ಟಾರ್ಟೇ ಆಗಲ್ಲ.
ಬಟ್ ಆ ಟೈಮಲ್ಲೂ ಈ ಹಾಡು ಮಾಡಿದ್ರು. It's hard to imagine ಅಲ್ಲ, ಭೀಮ್ಸೇನ್ ಜೋಶಿ ಅವರು ಮತ್ತು ಆ ಹಾಡು ಬರೆದವರು ಲೂಯಿ ಬ್ಯಾಂಕ್ ಅವರು ಮತ್ತು ಕೈಲಾಶ್ ಸುರೇಂದ್ರನಾಥ್ ಅವ್ರ ಡೈರೆಕ್ಟರ್, ಅವರೆಲ್ಲ ಸೇರಿಬಿಟ್ಟು ಈ ಥರ ಒಂದು ಹಾಡು ಮಾಡಬೇಕಪ್ಪ, ನಮ್ಮ ದೇಶದೊಂದು ಡೈವರ್ಸಿಟಿ ತೋರ್ಸೋಕ್ಕೆ ಒಂದು ಹಾಡು ಮಾಡೋಣ ಅಂತ ಸೇರಿರ್ತಾರೆ. ಎಲ್ಲರಿಗೂ ಹೋಗಿ ಹೇಳಿರ್ತಾರೆ, ಎಲ್ಲ ಲ್ಯಾಂಗ್ವೇಜ್ ಕಮಿಟೀಸ್ಗೆ, ನೋಡಿ ಎಲ್ಲರೂ ಎರಡೆರಡು ಲೈನಲ್ಲಿ ಮುಗಿಸ್ಬೇಕು, everybody has got two two lines, two ಲೈನ್ಸಲ್ಲಿ ಮುಗಿಸ್ಬೇಕು ಎಲ್ಲರೂ. ಎಲ್ಲರೂ ಹ್ಞೂ ಅಂದಿರ್ತಾರೆ. ಆಯ್ತು ಆಯ್ತು, ಸಿಂಧಿನವ್ರು ಹಮಾರ ತೋ ದೋ ಹಿ ಲೈನ್ ಹೈ ಬಾಬಾ, ಮೊಹಂಜೋ ಸುರ್ ತೋ ಹಿ ದೇಸ ಪ್ಯಾರ ಮಿಲೆ ಜದೆ ದೇಶ ಅಚಾಂಜೋ ಮಧುರ ತರಾಣೋ ಬಣೇತದೆ. ಆಯಿತು, ವೆರಿ ಗುಡ್ ವೆರಿ ಗುಡ್, ಎಲ್ಲರಿಗೂ ಎರಡು ಎರಡು ಲೈನ್ ಅಂತ ಹೇಳಿರ್ತಾರೆ. ತಮಿಳಿಗೆ ಮಾತ್ರ ನೀವೇನು ಬೇಕಾದರೂ ಮಾಡಿ ಅಂತ ಹೇಳಿರ್ತಾರೆ. ತಮಿಳ್ನವ್ರಿಗೆ ಏನು ಮಾಡಬೇಕು ಅಂತ ಹೇಳೋಕ್ಕೆ ದಮ್ ಯಾರಿಗೂ ಇಲ್ಲ, ಏನಾದರೂ ಮಾಡ್ಕೊಳ್ಳಿ ಏನಾದರೂ ಮಾಡ್ಕೊಳ್ಳಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.